ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತು ನಾವು ಸಾಬಕ್ಕಿ ಸಂಡಿಗೆಯನ್ನು ಮಾಡುವ. ಇದು 1 ಕಪ್ಪು ನಾನು ಸಾಬಕ್ಕಿಯನ್ನು ತಗೊಂಡಿದ್ದೀನಿ. ಇದನ್ನು ನಾವು ಚೆಂದ ಮಾಡಿ ತೊಳೆದು ಒಂದು ಅರ್ಧ ಗಂಟೆ ಕಾಲ ನೆನೆ ಹಾಕಿರಬೇಕು. ಸ್ವಲ್ಪ ಕಾಯಿ ಮೆಣಸನ್ನು ತಗೊಳ್ಬೇಕು ನಾವು ಗ್ರೈಂಡ್ ಮಾಡಲಿಕ್ಕೆ. ಮತ್ತು ಒಂದು ಇಷ್ಟು ಇಂಗನ್ನು ತಗೊಂಡ್ರೆ ಒಳ್ಳೆಯದಾಗ್ತದೆ. ಇದನ್ನಿಷ್ಟನ್ನು ಈಗ ನಾವು ಮಿಕ್ಸಿ ಜಾರಿಗೆ, ಸಣ್ಣ ಜಾರಿಗೆ ಹಾಕಿ ಗ್ರೈಂಡ್ ಮಾಡ್ಕೊಂಡು ಬರುವ. ಇದು ಸ್ವಲ್ಪ ನಾವು ಇಂಗನ್ನು ನೀರು ಮಾಡಿಕೊಂಡು ಹಾಕುವ, ಅದಕ್ಕೆ ಸ್ವಲ್ಪ, ತುಂಬ ಅಲ್ಲ. ಪುಡಿ ಹಿಂಗು ಹಾಕಿದರೂ ಸಹ ಆಗ್ತದೆ, ಇಲ್ಲದಿದ್ದರೆ ಹೀಗೆ ಗಟ್ಟಿ ಹಿಂಗನ್ನು ನೀರು ಮಾಡಿಕೊಂಡು ಚೂರು ನೀರು ಹಾಕಿ ನೀರು ಮಾಡಿಕೊಂಡು ಹಾಕಿದರೂ ಸಹ ಆಗ್ತದೆ. ಇದು ನೆನೆ ಹಾಕಿ ಒಂದು ಅರ್ಧ ಗಂಟೆ ನಾವು ನೆನೆ ಹಾಕಿದ್ದೇವಲ್ಲ ಸಾಬಕ್ಕಿ, ಈಗ ನಾವು ಅದನ್ನು ಚೆಂದ ಮಾಡಿ ಒಂದು ಪಾತ್ರೆಗೆ ಹಾಕಿ ಟೈಪಲ್ಲಿ ಆಗಿದೆ. ಈಗ ಇದಕ್ಕೆ ನಾವೀಗ ಸ್ವಲ್ಪ ನೀರನ್ನು ಹಾಕಿ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಬೇಕು. ಅಂದರೆ ನೀರು ಈಗ ನಾವು ಈ ಪಾತ್ರೆಯಲ್ಲಿ ನಾವು ತಗೊಂಡಿದ್ದೇವೆ. ಅಂದರೆ ನೀವು ಎಷ್ಟು ಯಾವ ಪಾತ್ರೆಯಲ್ಲಿ ನೀವು ನೆನೆ ಹಾಕಿರ್ತೀವೋ ಅದೇ ಪಾತ್ರೆಯಲ್ಲಿ ಒಂದು ಪಾತ್ರೆ ಆಗುವಷ್ಟು ಅಷ್ಟೇ ಅಳತೆ ನೀರು ಹಾಕಿ ಈಗ ಅದನ್ನು ಲೋ ಫ್ಲೇಮಲ್ಲಿಟ್ಟು ಸ್ವಲ್ಪ ಇದಾಗುವವರೆಗೆ, ಗಟ್ಟಿ ಆಗುವವರೆಗೆ ಅಥವಾ ಬೆಂದು ಇದಾಗುವವರೆಗೆ ನಾವು ತಿರುಗಿಸ್ತಾನೇ ಇರಬೇಕು, ಅಡಿ ಹಿಡಿಲಿಕ್ಕೆ ಬಿಡಬಾರ್ದು. ಅದು ಸ್ವಲ್ಪ ಕಮ್ಮಿ ಆಗ್ತದೆ ನೀರು, ಅದಕ್ಕೆ ನಾನು ಸ್ವಲ್ಪ ಇನ್ನೊಂದು ಅರ್ಧ ಇದೇ ಪಾತ್ರೆಯಲ್ಲಿ ಅರ್ಧ ಅಳತೆಯಷ್ಟು ನೀರು ತಗೊಂಡಿದ್ದೇನೆ ನಾನು. ನೋಡಿ, ಈಗ ಸ್ವಲ್ಪ ಬೇಯ್ತಾ ಬಂದಿದೆ. ಈಗ ಸ್ವಲ್ಪ ಇನ್ನು ಸ್ವಲ್ಪ ಬೆಂದು ಇದು ಸ್ವಲ್ಪ ಬೇಯಬೇಕು ಇನ್ನೂ ಸಹ. ಸೊ ಈಗ ಲೋ ಫ್ಲೇಮಲ್ಲೇ ಇಟ್ಟು ತಿರುಗಿಸ್ತಾ ಇದ್ದೇನೆ. ಇನ್ನು ಸ್ವಲ್ಪ ಬೆಂದ ಮೇಲೆ ನಾವು ಎಲ್ಲ ಹಾಕಲಿಕ್ಕೆ ಉಂಟು, ಉಪ್ಪು ಮತ್ತು ಈಗ ಗ್ರೈಂಡ್ ಮಾಡ್ಕೊಂಡಿದ್ದನ್ನೆಲ್ಲ ಹಾಕಲಿಕ್ಕೆ ಉಂಟು, ತೋರಿಸ್ತೇನೆ. ಈಗ ನಾವೊಂದು 2 ಸ್ಪೂನನ್ನು ಸಾಲ್ಟ್ ಹಾಕುವ, 2 ಸ್ಪೂನ್ ಆಗುವಷ್ಟು ನಾವು ಸಾಲ್ಟ್ ಹಾಕುವ ರುಚಿಗೆ ತಕ್ಕಷ್ಟು. ನೋಡಿ, ನಾನು 2 ಸ್ಪೂನು ಸಾಲ್ಟ್ ಹಾಕಿದ್ದೇನೆ. ಮತ್ತು ಕೆಲವರು ಜೀರಿಗೆ ಹಾಕಿ ಮಾಡ್ತಾರೆ, ನಾನು ಇವತ್ತು ಸ್ಪೆಷಲಾಗಿ ಓಮ ಹಾಕಿ ಮಾಡುವ ಅಂತ ಇದ್ದೇನೆ ನಾನು. ಇದು ಸಹ ಒಂದು ಟೇಸ್ಟ್ ನೋಡುವ ಅಂತೇಳಿ ಒಂದು 2 ಸ್ಪೂನ್ ಆಗುವಷ್ಟು ನಾನು ಓಮ ಕಾಳನ್ನು ತಗೊಂಡಿದ್ದೇನೆ. ಆಮೇಲೆ ನಾವು ಆಗ ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂಥ ಇದು ಮೆಣಸಿನಕಾಯಿಯನ್ನೆಲ್ಲ ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ, ಇಂಗು ಮೆಣಸಿನಕಾಯಿ, ಅದನ್ನೆಲ್ಲ ನಾವೀಗ ಹಾಕುವ ಇದಕ್ಕೆ. ಕಂಟಿನ್ಯೂ. ಈಗ ನಾವು ಪೂರ ಅದನ್ನೆಲ್ಲ ಹಾಕಿದ್ದೇವೆ. ಈಗ ಚೆಂದ ಮಾಡಿ ಮಿಕ್ಸ್ ಮಾಡುವ. ಲೋ ಫ್ಲೇಮಲ್ಲೇ ಇಟ್ಟಿದ್ದೇನೆ, ಮಿಕ್ಸ್ ಮಾಡಬೇಕು.
ನೋಡಿ, ಒಂದು 5 ಮಿನಿಟ್ಸ್ ಆಯಿತು. ನಾವು ಇದು ಖಾರ ಮತ್ತು ಓಮಕಾಳು, ಉಪ್ಪು ಎಲ್ಲ ಹಾಕಿ ನಾವು ಒಂದು 5 ಮಿನಿಟ್ಸ್ ನಾವು ತಿರುಗಿಸಿದ್ದೇವೆ ಹೀಗೆ. ಈಗ ಸಾಕು ಅನಿಸ್ತದೆ. ನೋಡಿ, ಈ ಲೆವೆಲಿಗೆ ಬಂದಿದೆ. ಈಗ ನಾವು ಒಂದು ಬಂದ್ ಆಫ್ ಮಾಡಿ ಒಂದು ಸ್ವಲ್ಪ ತಣ್ಣಗೆ ಆದ ತಕ್ಷಣ ಮತ್ತೆ ನಾವು ಸಂಡಿಗೆಯನ್ನು ಬಿಡಬೇಕು. ನೋಡಿ ಫ್ರೆಂಡ್ಸ್, ಈಗ ಇದು ತಣ್ಣಗಾಗಿದೆ, ಬಿಸಿ ಹೋಗಿದೆ. ಈಗ ನಾವು ಸಂಡಿಗೆ ಬಿಡಲಿಕ್ಕೆ ರೆಡಿ ಆಗುವ. ನೋಡಿ ಫ್ರೆಂಡ್ಸ್, ಹೀಗೆ ಬಿಟ್ಕೊಳ್ತಾ ಹೋದರೆ ಸರಿ ಸಂಡಿಗೆನ ಒಂದೊಂದು ಸ್ಪೂನಲ್ಲಿ. ಆಮೇಲೆ ಸ್ಟಾಪ್ ಮಾಡಿ ಹೇಳ್ತೇನೆ. ನೋಡಿ ಫ್ರೆಂಡ್ಸು, ಈಗ ಇಷ್ಟು ಸಂಡಿಗೆ ಬಿಟ್ಟಿದ್ದೇವೆ ಒಂದು ಟ್ರೇಗೆ, ಇನ್ನೂ ಸಹ ಬಿಡಲಿಕ್ಕೆ ಉಂಟು. 2 ದಿನ ನಾವು ಬಿಸಿಲಲ್ಲಿ ಒಣಗಿಸಿದ್ದೇವೆ. ಈಗ ಎಣ್ಣೆಯಲ್ಲಿ ಹಾಕಿ ನಾವು ಇದನ್ನು ಕಾಯಿಸುವ.